ನಮಸ್ತೆ, ನಾನು ನಿಮ್ಮ ಚಂದು. ಹೇಗಿದ್ದೀರಾ ನನ್ನ ಎಲ್ಲ ಸ್ನೇಹಿತರು ಕೂಡ? ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ಇವತ್ತಿನ ವಿಡಿಯೋ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Welcome to Chandhu-shivu vlog. ಇವತ್ತು ಮಂಗಳವಾರ ನಮ್ಮದು ವಾರನೂ ಕೂಡ ಹೌದು. ಮತ್ತು ಇವತ್ತು ಊರಿನಲ್ಲೆಲ್ಲ ಸೇರಿ ಕಾರಬ್ಬ ಮಾಡ್ತಾಯಿದ್ದಾರೆ. ಊರಲ್ಲೆಲ್ಲ ಇವತ್ತು ಹಬ್ಬ. ನಮ್ಮನೇಲಿ ನಾವು ಕೂಡ ಕಾರಬ್ಬ ಮಾಡ್ತಾಯಿದ್ದೀವಿ. ಸ್ವಲ್ಪ ಹಬ್ಬಕ್ಕೆ ರೇಷನ್ ತೋರಿಸ್ಬೇಕಾಗಿತ್ತು, ಹಾಗಾಗಿ ರೇಷನ್ನು ನಮ್ಮನೆಯವರಿಗೆ <laughs> ಬರೆದು ವಾಟ್ಸಪ್ ಕಳಿಸಿದ್ದೆ. ಸೋಮವಾರ ಬರಬೇಕಾದ್ರೆ ಸಂಜೆ ತೊಗೊಂಡು ಬಂದಿದ್ದರು ರೇಷನ್ನ. ಮತ್ತು ಸ್ವಲ್ಪ ರೇಷನ್ನು ಕೂಡ ಕಾಳು ಎಲ್ಲ ಖಾಲಿಯಾಗಿತ್ತು ಮನೆಯಲ್ಲಿ, ಅದನ್ನು ಕೂಡ ಹಬ್ಬಕ್ಕೂ ಆಗುತ್ತೆ ಹಾಗೂ ಮನೆಗೂ ಡೈಲಿ ಯೂಸಿಗೆ ಬೇಕಲ್ಲ. ನಾವು ಡೈಲಿ ಅಡುಗೆ 2 ಟೈಮ್ ಮುದ್ದೆ ಮಾಡಲೇಬೇಕು, ಹಾಗಾಗಿ ಸಾಂಬಾರು ಕೂಡ ಮಾಡಬೇಕು. ಹಾಗಾಗಿ ರೇಷನ್ ತರಿಸ್ಕೊಂಡಿದ್ದೆ. ಮತ್ತು ಇನ್ನು ಮಂಗಳವಾರ ಇನ್ನೊಂದು ವಾರ ಇದೆ, ಕಾಳ್ಗಟ್ಟಮ್ಮನ ಹಬ್ಬ ಕೂಡ ಮಾಡಬೇಕು. ಹಾಗಾಗಿ ಈಗ ಮಾತ್ರ ತೋರಿಸ್ಕೊಂಡಿದ್ದೀನಿ, ಹಬ್ಬಕ್ಕಿನ್ನೂ ರೇಷನ್ ತರಿಸ್ಬೇಕು. ಮತ್ತು ಇವತ್ತು ಸ್ನ್ಯಾಕ್ಸಿಗೆ ಮಕ್ಕಳಿಗೆ ಪರಂಗಿ ಹಣ್ಣು ಕೊಟ್ಟು ಕಳ್ಸೋಣ ಅಂತ ತೊಗೊಂಡು ಬಂದೆ. ಅಂದರೆ ನಮ್ಮ ಮನೆ ಪಕ್ಕದ ಮನೆಯವರೇ ಕೊಟ್ಟಿದ್ದು. ಅವರು ನಾವು ತುಂಬ ಚೆನ್ನಾಗಿದ್ದೀವಿ, ಹಾಗಾಗಿ ನಾವು ಕೊಡ್ತೀವಿ, ಅವರು ಕೊಡ್ತಾರೆ. ಇವತ್ತು ಪಪ್ಪಾಯ ಕೊಟ್ಟಿದ್ದರು. ನಮ್ಮ ಮಗಳಿಗಂತೂ ತುಂಬ ಇಷ್ಟ ಪಪ್ಪಾಯ ಅಂದರೆ. ಇವತ್ತು ತಿಂಡಿಗೆ ನಂದು ಪಪ್ಪಾಯ ಸ್ವಲ್ಪ ಮತ್ತು ಡ್ರೈ ಫ್ರೂಟ್ಸು, ಒಂದು ಚಪಾತಿ ಇವತ್ತು ಬೆಳಗ್ಗೆ. ನಾನು ಬೆಳಗ್ಗೆ ಹೊತ್ತು ರೈಸ್ ಐಟಮ್ ತಿನ್ನೋದಿಲ್ಲ, ಹಾಗಾಗಿ ಏನಾದರೂ ಜ್ಯೂಸು ಆ ಥರ ತೊಗೊತೀನಿ, ಓಟ್ಸು. ಹಾಗೆಯೇ ಚಪಾತಿ ಹಿಟ್ಟು ಕಲಸಿಟ್ಟು ಒಲೆನೂ ಎಲ್ಲ ಒರೆಸಿ ಕ್ಲೀನ್ ಮಾಡಿಕೊಂಡೆ ಒಲೆನೂ. ಇವತ್ತು ತಿಂಡಿಗೆ ಚಪಾತಿ ಮಾಡ್ತಿದ್ದೀನಲ್ಲ, ಅದರ ಕಾಂಬಿನೇಷನ್ ಆಗಿ ಬೀಟ್ರೋಟ್ ಪಲ್ಯ ಮಾಡ್ತಾಯಿದ್ದೀನಿ. ಬೀಟ್ರೋಟ್ ಪಲ್ಯನೂ ಕೂಡ ಎರಡು ಥರ ಮಾಡ್ಬೋದು. ಹಚ್ಚಿ ಮಾಡ್ತಾರೆ, ನಾನು ತುರಿದ್ಬಿಟ್ಟು ಮಾಡ್ತಾಯಿದ್ದೀನಿ. ತುರಿದು ಮಾಡಿದ್ರೆ ಮಕ್ಕಳು ಕೂಡ ತುಂಬ ಇಷ್ಟಪಡ್ತಾರೆ ಬೀಟ್ರೋಟ್ ಪಲ್ಯನ. ಹಾಗಾಗಿ ನಾನು ಅದೇ ಥರನೇ ಮಾಡ್ತಾಯಿದ್ದೀನಿ ಇವತ್ತು. ಬೀಟ್ರೋಟಲ್ಲಿ ಸಾಕಷ್ಟು ವಿಟಮಿನ್ಸು ಮತ್ತು ಎಲ್ಲ ಇರೋದ್ರಿಂದ ಬೀಟ್ರೋಟ್ ಪಲ್ಯ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಅದರಲ್ಲಿ ಸಾಕಷ್ಟು ವಿಟಮಿನ್ಸ್ ಇದೆ, ಮಕ್ಕಳು ಕೂಡ ತಿಂತಾರೆ ಪಲ್ಯ ಮಾಡಿದ್ರೆ, ಹೆಲ್ದಿ ಕೂಡ ಹೌದು. ಹಾಗಾಗಿ ನಾನಿವತ್ತು ಬೀಟ್ರೋಟ್ ಪಲ್ಯನೇ ಮಾಡ್ತಾಯಿದ್ದೀನಿ. ಹಾಗೆಯೇ ಯಾರೆಲ್ಲ ನನ್ನ ವೀಡಿಯೋಗಳನ್ನ ಹೊಸದಾಗಿ ನೋಡ್ತಿದ್ದೀರಲ್ಲ ಅವರೆಲ್ಲ ಪ್ಲೀಸ್ ನನ್ನ ಸ್ನೇಹಿತರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತು ಸಪೋರ್ಟ್ ಮಾಡಿ, ಲೈಕ್ ಕೊಡಿ, ಕಾಮೆಂಟ್ ಮಾಡಿ. ನಮಗೂ ನಿಮ್ಮ ಸಪೋರ್ಟ್ ಇದ್ದರೆ ಬೇರೆ ಬೇರೆ ಥರ ವೀಡಿಯೋಗಳನ್ನೆಲ್ಲ ಮಾಡೋದಕ್ಕೂ ಕೂಡ ನಮಗೆ ಖುಷಿಯಾಗುತ್ತೆ. ಹಾಗಾಗಿ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಮಕ್ಕಳಿಗೆ ಕಾಫಿ ಟೀ ಎಲ್ಲ ಮಾಡಿಕೊಂಡೇ ಮಕ್ಕಳು ಕೂಡ ಅಷ್ಟೇ, ಅವರೇನು ಇವಾಗ ದೊಡ್ಡವರಾಗಿದ್ದಾರಲ್ಲ, ಅವ್ರನ್ನೇನು ರೆಡಿ ಮಾಡೋಕ್ಕೇನು ಅವ್ರನ್ನೇನು ರೆಡಿ ಮಾಡೋ ಹಾಗಿಲ್ಲ, ಅವರೇ ರೆಡಿ ಆಗ್ತಾರೆ ಸ್ಕೂಲಿಗೆ. ನಾನು ತಿಂಡಿ ಮಾಡಿ ಲಂಚ್ ಬ್ಯಾಗೆಲ್ಲ ಪ್ಯಾಕ್ ಮಾಡಿಕೊಡ್ತೀನಿ. ಇವಾಗ ಇನ್ನೂ ಯೂನಿಫಾರ್ಮ್ ಎಲ್ಲ ಇದನ್ನು ಕೊಟ್ಟಿಲ್ಲ ಇನ್ನೂ ಸ್ಕೂಲಿಂದ, ಕಲರ್ ಡ್ರೆಸ್ಸಲ್ಲೇ ಹೋಗ್ತಾ ಇದ್ದಾರೆ. ನೋಡಿ, ನಾನು ಹಾಗೇ ತಿಂಡಿಗೆಲ್ಲ ರೆಡಿ ಮಾಡಿಕೊಂಡು ಬೀಟ್ರೋಟ್ ತುರ್ಕೊಳ್ಳೋಣ ಅಂತ ಇಟ್ಕೊಂಡಿದ್ದೀನಿ. ನಾನು ಸಿಪ್ಪೆನೂ ಅಷ್ಟೇ, ಸಿಪ್ಪೆ ಎಲ್ಲ ನೆಲಕ್ಕೆ ಹಾಕ್ಕೊಳೋದಿಲ್ಲ, ನೆಲದಲ್ಲೆಲ್ಲ ಗಲೀಜಾಗುತ್ತೆ. ಹಾಗಾಗಿ ಈ ಥರ ಒಂದು ಬಟ್ಲಿಗೆ ತಟ್ಟೆಗೆ ಹಾಕ್ಕೊಂಡ್ರೆ ತಗೊಂಡೋಗಿ ಆಚೆನೂ ಹಾಕಿ ಮನೆಯೂ ನೆಲನೂ ಕೂಡ ಕ್ಲೀನಾಗಿರುತ್ತೆ. ಹಾಗಾಗಿ ನಾನು ತಟ್ಟೆಗೆ ಹಾಕ್ಕೊತೀನಿ. ಹಾಗೆಯೇ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇನ್ನು ಏನು ಬಾಕ್ಸೆಲ್ಲ ಯಾಕೋ ತುಂಬ ಗಲೀಜು ಅನ್ನಿಸ್ತಾಯಿದ್ವು, ಒರೆಸಿದ್ರೂ ಕ್ಲೀನ್ ಅನ್ನಿಸ್ತಾ ಇರಲಿಲ್ಲ. ಹಾಗಾಗಿ ಬಾಕ್ಸ್ಗಳನ್ನೆಲ್ಲ ಕ್ಲೀನ್ ಮಾಡಿಕೊಂಡೆ. ಹಾಗೆಯೇ ಎಲ್ಲ ತೊಳೆದು ಅದನ್ನೆಲ್ಲ ಏನು ವೀಡಿಯೋ ಮಾಡಿಕೊಂಡಿಲ್ಲ. ತೊಳೆದು ಅದಕ್ಕೆ ರೇಷನ್ನೆಲ್ಲ ತುಂಬಿಟ್ಕೊಂಡಿದ್ದೀನಿ. ಹಾಗೆ ಲಂಚ್ ಬ್ಯಾಗೆಲ್ಲ ಪ್ಯಾಕ್ ಮಾಡಿ ಇವತ್ತಿನ ನನ್ನ ತಿಂಡಿ ಅದೇನೆ, ಬೀಟ್ರೋಟ್ ಪಲ್ಯ ಮತ್ತು ಒಂದು ಚಪಾತಿ ಮತ್ತು ಫ್ರೂಟ್ಸು. ಹಾಗೆಯೇ ಅಡುಗೆನೂ ಎಲ್ಲ ಮಾಡಿಕೊಂಡೆ. ತಿಂಡಿ ಆದ ತಕ್ಷಣವೇ ಅಡುಗೆನೂ ಕೂಡ ಮಾಡ್ತೀನಿ ನಾನು. ನಮ್ಮನೆಯವ್ರಿಗೆ ಅನ್ನ ಸಾಂಬಾರು ಮತ್ತು ಸೌತೆಕಾಯಿ, ಅವ್ರಿಗೆ ರೆಗ್ಯುಲರಾಗಿ ಊಟಕ್ಕೆ ತಿಂಡಿಗೆ ಎಲ್ಲ ಸೌತೆಕಾಯಿ ಇರಬೇಕು. ಹಾಗಾಗಿ ಮಧ್ಯಾಹ್ನ ಲಂಚ್ ಬಾಕ್ಸ್ಗೂ ಕೂಡ ಅವರಿಗೆ ಸೌತೆಕಾಯಿ ಹಾಕಿ ಪ್ಯಾಕ್ ಮಾಡಿದ್ದೀನಿ. ಬೆಂಡೆಕಾಯಿ ಸಾಂಬಾರು ಮಾಡಿದ್ದೆ ಮಧ್ಯಾಹ್ನ, ಸಂಜೆ ಬೇರೆ ಸಾಂಬಾರು ಮಾಡಬೇಕಲ್ಲ, ಹಾಗಾಗಿ ಒಂದು ಹೊತ್ತಿಗಲ್ವ ಸ್ವಲ್ಪ ಬೆಂಡೆಕಾಯಿ ಸಾಂಬಾರು ಮಾಡಿದ್ದೆ. ಅಡುಗೆ ಎಲ್ಲ ಆದಮೇಲೆ ಎಲ್ಲರಿಗೂ ಊಟಕ್ಕೆ ಇಟ್ಬಿಟ್ಟು ಮತ್ತು ಅಡುಗೆಗೆ ಕ್ಲೀನ್ ಅಡುಗೆ ಮನೆ ಮತ್ತು ಹಾಲೆಲ್ಲ ಕ್ಲೀನ್ ಮಾಡ್ಕೊಬೇಕು, ಪಾತ್ರೆ ಎಲ್ಲ ಕ್ಲೀನ್ ಮಾಡಿ ಅವರು ಕೂಡ.
ನಮಸ್ತೆ ಸ್ನೇಹಿತರೆ, ಇವತ್ತು ಮಂಗಳವಾರ, ಇವತ್ತು ಕಾರಬ್ಬ ಕೂಡ ಹೌದು. ಇಲ್ಲಿ ಕಾರಬ್ಬ ಮಾಡೋದಕ್ಕೆ ತಿಂಡಿ ಅಡುಗೆ ಎಲ್ಲ ಆದಮೇಲೆ ಸೋಮವಾರ ನೆನ್ನೆನೇ ಎಲ್ಲ ಕ್ಲೀನ್ ಮಾಡಿದ್ದೆ. ಆ ಮನೆ ಮತ್ತು ನಾವು ಮೊದಲಿದ್ದಿದ್ದ ಮನೆ ಮತ್ತು ಈಗಿರೋ ಮನೆ ಎಲ್ಲ ಫುಲ್ ಕ್ಲೀನ್ ಮಾಡಿದ್ದೆ. ಈಗ ಅಡುಗೆ ತಿಂಡಿ ಆದಮೇಲೆ ಅಡುಗೆ ಮನೆ ಮತ್ತು ಹಾಲು ಎಲ್ಲ ಕ್ಲೀನ್ ಮಾಡಿದ್ದೀನಿ. ಮತ್ತು ದೇವ್ರ ಮನೆಯೂ ಕೂಡ ನಿನ್ನೆ ಕ್ಲೀನ್ ಮಾಡಿರಲಿಲ್ಲ, ಇವತ್ತು ಎಲ್ಲ ಕ್ಲೀನ್ ಮಾಡಿ ದೇವ್ರ ಪಾತ್ರೆ ಎಲ್ಲ ತೊಳೆದಿಟ್ಟು ಆಗಿದೆ. ಇವಾಗ ಅಡುಗೆ ಮಾಡೋಣ ಅಂತ ಹೋಗ್ತಾಯಿದ್ದೀನಿ. ಇವತ್ತು ದೇವ್ರ ಪೂಜೆಗೆ ಏನು ಅಡುಗೆ ಅಂದರೆ ಒಬ್ಬಿಟ್ಟು ಮಾಡ್ತಾಯಿದ್ದೀನಿ. ಬೇಳೆ ಒಬ್ಬಿಟ್ಟು ಮತ್ತು ಅನ್ನ ಸಾಂಬಾರು ಮತ್ತು ಹಲಸಿನ ಹಣ್ಣಿನ ಪ್ರಸಾದ ಮಾಡಬೇಕು, ಹಾಗಾಗಿ ಮಾಡಬೇಕು ಇವಾಗ. ಪೂಜೆ ಇವತ್ತು ಬೆಳಗ್ಗೆ ಮಾರ್ನಿಂಗ್ ಮಾಡಲಿಲ್ಲ. ಏನಕ್ಕೆ ಅಂದರೆ ಕಾರಬ್ಬ ಮಾಡೋದು ಸಂಜೆನೇ 5 ಗಂಟೆ ಇಲ್ಲ 6 ಗಂಟೆ ಆವಾಗಲೇ ಪೂಜೆ ಮಾಡೋದು. ಹಾಗಾಗಿ ಇವತ್ತು ಬೆಳಗ್ಗೆ ಪೂಜೆ ಮಾಡಿಲ್ಲ ನಾನು. ನಮ್ಮ ಮನೇಲಿ ಇವತ್ತು ನಾನು ಮಾಡೋದಿಲ್ಲ, ನಮ್ಮ ಮನೇಲಿ ನಮ್ಮ ತಾತನೇ ಮಾಡ್ತೀನಿ ಅಂದರು. ಹಾಗಾಗಿ ನೋಡೋಣ, ಆದರೆ ಪೂಜೆಗೆಲ್ಲ ರೆಡಿ ಮಾಡಿ ಅಡುಗೆ ಮಾಡೋಕ್ಕೆ ಹೋಗ್ತಾಯಿದ್ದೀನಿ.
ನಾಳೆ 2 ಗಂಟೆ ಆಗಿತ್ತು. ನಾನು ಸ್ನಾನ ಮಾಡಿಕೊಂಡು ಬಂದು ಹಾಗೆಯೇ ದೇವ್ರ ಪೂಜೆಗೂ ರೆಡಿ ಮಾಡ್ಕೊಳ್ಳೋಣ ಅಂತ.
ನೋಡಿ, ನೆನೆಸಿಟ್ಟಿದ್ದೆ ನೆನ್ಕೊಳ್ಳಿ ಅಂತ. ಚಿರೋಟಿ ರವೆ ಮತ್ತು ಮೈದಾ, ಸ್ವಲ್ಪ ಅರಿಶಿನ, ಉಪ್ಪು ಹಾಕಿ ನೆನೆಸಿದ್ದೆ. ನೆನೆಯೋಕೆ ನೋಡಿ, ನೆಂದಿದೆ ಚೆನ್ನಾಗಿ.
ನಾನು ಒಲೆಯಲ್ಲೇನು ಅಡುಗೆ ಮಾಡ್ತೀನಿ, ಗ್ಯಾಸ್ ಸ್ಟವ್ ಮತ್ತು ಒಲೆನೂ ಯೂಸ್ ಮಾಡ್ಕೊಳ್ತೀನಿ, ಎರಡರಲ್ಲೂ ಮಾಡ್ತೀನಿ ನಾನು. ಬೆಳಗ್ಗೆ ಹೊತ್ತು ಮಾರ್ನಿಂಗು ತಿಂಡಿ ಅಡುಗೆ ಎರಡು ಒಂದೇ ಸಲ ಮಾಡಬೇಕಲ್ಲ, ತಿಂಡಿ ಆದ ತಕ್ಷಣವೇ ಅಡುಗೆನೂ ಕೂಡ ಮಾಡ್ತೀನಿ. ಹಾಗಾಗಿ ನಾನು ಎರಡನ್ನೂ ಯೂಸ್ ಮಾಡ್ಕೊತೀನಿ. ಹಾಗೆಯೇ ಒಂದರಲ್ಲಿ ಅನ್ನಕ್ಕೆ ಇಟ್ಕೊಂಡಿನಿ. ಫಸ್ಟು ಕಾಳು ಬೇಯಿಸ್ಕೊಳ್ಳೋಣ ಅಂತೇಳಿ ಅದನ್ನೇ ನೀರು ಹಾಕಿ ಇಕ್ಕಿದ್ದೀನಿ ಫಸ್ಟು ಕಾಳು ರೆಡಿ ಬೇಯಿಸ್ಕೊಳೋದಕ್ಕೆ. ಹಾಗೆಯೇ ಪೂಜೆಗೂ ಕೂಡ ರೆಡಿ ಮಾಡಿಕೊಂಡೆ, ಕಾಳು ಬೇಯೋಕ್ಕೆ ಹಾಕ್ಕೊಂಡಿನಿ. ನನ್ನ ವೀಡಿಯೋಗಳನ್ನ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್, ಅರ್ಧದಲ್ಲೇ ನಿಲ್ಲಿಸಬೇಡಿ, ಪೂರ್ತಿ ನೋಡಿ. ಹಾಗೆಯೇ ಕಾಳೆಲ್ಲ ಬೇಯಿಸ್ಕೊಂಡು ನೋಡಿ, ಬೆಲ್ಲನ ಚೆನ್ನಾಗಿ ಹಾಕಿ ಕುದಿಸಿದ್ದೀನಿ. ಕಾಯಿನೂ ಅಷ್ಟೇ ನಾನು ತುರಿದ್ಬಿಟ್ಟು ಒಂದೇ ಸಲ ಕಾಯಿ ಹಾಕಿ ಕುದಿಸೋದಿಲ್ಲ. ಫಸ್ಟು ಬೆಲ್ಲ ಮತ್ತು ಏಲಕ್ಕಿ ಶುಂಠಿ ಹಾಕಿ ಆಮೇಲೆ ಕಾಯಿ ರುಬ್ಬಿಟ್ಟು ಹಾಕ್ತೀನಿ, ನೀರೇನು ಹಾಕೋದಿಲ್ಲ. ಹಾಗೆಯೇ ಸ್ವಲ್ಪ ರುಬ್ಬಿಟ್ಟು ಹಾಕ್ತೀನಿ, ಆವಾಗ ಚೆನ್ನಾಗಿ ಹೊಂದ್ಕೊಳುತ್ತೆ. ನೋಡಿ, ಅದು ಆರ್ಕೊಳ್ಳಿ ಅಂತ ಇಟ್ಟಿದ್ದೀನಿ, ತಣ್ಣಗಾಗಲಿ ಅಂತ. ಹಾಗೆ ಅನ್ನನೂ ಮಾಡ್ಕೊಳಕ್ಕೆ ಇಟ್ಕೊಂಡಿದ್ದೆ. ಹಾಗೆ ಸಾಂಬಾರು
ಸಾಂಬಾರಿಗೆಲ್ಲ ಹುರಿದಿಟ್ಕೊಂಡಿದ್ದೀನಿ. ಇದು ತಣ್ಣಗಾಗುವಷ್ಟೊತ್ತಿಗೆ ನಾವು ಕಾಳಿಂದು ಹೂರಣ ಮಾಡ್ಕೊಳ್ಳೋಣ, ಮಿಕ್ಸಿಗೆ ಹಾಕ್ಕೊಳ್ತೀನಿ. ಇದು ಕೂಡ ತಣ್ಣಗಾಗಿದೆ.
ಸಾಂಬಾರು ಅದು ತಣ್ಣಗಾಗುವಷ್ಟೊತ್ತಿಗೆ ಹೂರಣ ಕೂಡ ರೆಡಿ ಮಾಡಿಕೊಂಡೆ. ಆ ಹೂರ್ಣನೂ ಕೂಡ ಆಯಿತು. ರೈಸು ಕೂಡ ಮಾಡಿಟ್ಟಿದ್ದೀನಿ, ಪೂಜೆಗೆ ಬೇಕಲ್ಲ, ಹಾಗಾಗಿ ಸಾಂಬಾರು ಕೂಡ ಒಗ್ಗರಣೆಗೆ ಹಾಕಿಟ್ಟೆ. ಮತ್ತು ನಮ್ಮ ತಾತ ಅವರು ಹಲಸಿನ ಹಣ್ಣಿಂದು, ಇದೇ ಖಾರ ಹಬ್ಬಕ್ಕೆ ಇಂಪಾರ್ಟೆಂಟಾಗಿ ಬೇಕಾಗಿರೋದು ಹಲಸಿನ ಹಣ್ಣಿಂದು ಪ್ರಸಾದ, ಅದನ್ನು ಕೂಡ ರೆಡಿ ಮಾಡಿಟ್ಟು ಹಾಗೆಯೇ ಕಾಯಲ್ಲಿ ಸ್ವಲ್ಪ ಕಾಯಲ್ಲಿ ಮಾಡೋಣ ಅಂತ ಹೇಳಿ ಒಬ್ಬಿಟ್ಟಿಗೆ ಅದನ್ನು ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಅಷ್ಟೊತ್ತಿಗೆ ಟೈಮಿಂಗ್ಸ್ ಅಲ್ಲೇ 4:30 ಆಗಿತ್ತು.
ಎಲ್ಲ ಮಾಡಿಟ್ಟಿದ್ದೆ. ಇನ್ನು ಒಬ್ಬಿಟ್ಟು ಒಂದು ಮಾಡ್ಕೊಬೇಕಿತ್ತು ಅಷ್ಟೇ. ಸ್ವಲ್ಪ ಎಲೆನೂ ಕೂಡ ಬಿಸಿ ಆಗಲಿ, ಇಲ್ಲಾಂದರೆ ಹಸಿ ಎಲೆಯಲ್ಲಿ ಹರಿದೋಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಬಿಸಿ ಆಗಲಿ ಅಂತ ಇಟ್ಟಿದ್ದೆ. ಮಕ್ಕಳು ಕೂಡ ಸ್ಕೂಲಿಂದ ಬಂದರು. ದೇವ್ರ ಪ್ರಸಾದಕ್ಕೆ ಒಂದು ಸ್ವಲ್ಪ ಒಬ್ಬಿಟ್ಟೆಲ್ಲ ಎತ್ತಿಟ್ಟೆ. ನೇಗಿಲು ತಕ್ಕಿಡೋದಕ್ಕೆ ಮತ್ತು ಒಳಗಡೆ ದೇವ್ರ ಮನೆಯಲ್ಲಿಡೋದಕ್ಕೆ ಮಾಡಿ ಎತ್ತಿಟ್ಟೆ. ಮಕ್ಕಳು ಕೂಡ ಬಂದರು. 4:45ಕ್ಕೆ ವ್ಯಾನ್ ಬರುತ್ತೆ. ಬೆಳಗ್ಗೆ 9:45ಗೆ ಹೋಗ್ತಾರೆ. ವ್ಯಾನ್ ಬರುತ್ತೆ. 8:30ಗೆ ಕಳಿಸ್ತೀನಿ ಅವ್ರನ್ನ, ಕಾಲು ಗಂಟೆ ಮುಂಚೆಯೇ. 4:45ಗೆ ಬಂದಿದ್ದರು. ಅವ್ರಿಗೂ ಕೂಡ ಬಿಸಿ ಉಪ್ಪಿಟ್ಟು ಮಾಡಿಕೊಟ್ಟೆ. ಅವರು ಕೂಡ ತಿಂದರು. ಪೂಜೆಗೆ ಎತ್ತಿಟ್ಟು ನಾನೇ ಪೂಜೆ ಮಾಡಿದೆ. ತಾತ ಅವ್ರು ಯಾಕೋ ಹುಷಾರಿಲ್ಲ, ಮಾಡೋಕೆ ಹೇಳಿದ್ರು ಪೂಜೆನ, ಹಾಗಾಗಿ ನಾನೇ ಮಾಡಿದೆ ಪೂಜೆನ. ಇದೇ ಥರನೇ ಮಾಡೋದು ನಾವು ಖಾರ ಹಬ್ಬನ. ನಾವೇ ಅಂತಲ್ಲ, ಹಳ್ಳಿಲೆಲ್ಲರೂ ಈ ಥರನೇ ಮಾಡೋದು. ನೇಗಿಲಿಗೆ ಮತ್ತು ಹಸು ಕರುಗಳ್ನೆಲ್ಲ ತೊಳೆದು ಪೂಜೆ ಮಾಡ್ತಾರೆ. ನಾನು ನೇಗಿಲಿಗೆ ಎಲ್ಲ ಇಟ್ಟು ಪೂಜೆ ಮಾಡಿ, ಇನ್ನು ಇದು ನಮ್ಮನೆ ಮುಂದಗಡೆ ಮನೆಯವರ ಹಸು. ನಾನು ಯಾವುದೇ ಪೂಜೆ ಮಾಡಿದ್ರು ಅಷ್ಟೇ ಪ್ರಸಾದ ಎಲ್ಲ ತಂದು ಕೊಡೋದು ಇದೇ ಹಸುಗೆ. ಇವತ್ತು ಖಾರ ಹಬ್ಬ ಅಲ್ವಾ, ಇದಕ್ಕೂ ಕೂಡ ಅವರು ಎಲ್ಲ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡೋಕ್ಕೆ ರೆಡಿ ಮಾಡ್ತಾಯಿದ್ರು. ನಾನು ಆಲ್ರೆಡಿ ಪೂಜೆ ಮಾಡಿ ನಾನು ತೊಗೊಂಡೋಗಿ ಅದಕ್ಕೆ ಕೊಟ್ಟು ಬಂದೆ. ಮತ್ತು ಊರಲ್ಲಿ ಖಾರಬ್ಬ ಅಂದರೆ ಫಸ್ಟು ಇಲ್ಲಿ ಕೆಂಪಮ್ಮನ ಗುಡಿ ಹತ್ರ ಪೂಜೆ ಆಗುತ್ತೆ. ಅಲ್ಲಿ ಆದಮೇಲೆ ಅಲ್ಲಿಂದ ಬಂದು ಇಲ್ಲಿ ಊರ ಬಾಗಿಲ ಹತ್ರ ತೋರಣ ಕಟ್ಟಿರ್ತಾರೆ. ಆ ತೋರಣನ ಯಾರೂ ಕೀಳೋ ಹಾಗಿಲ್ಲ. ಹೊಸದಾಗಿ ಮದುವೆ ಆಗಿರುವಂಥ ಗಂಡು ಹೆಣ್ಣು ಅಲ್ಲಿರ್ತಾರಲ್ಲ, ಅವರು ಆ ತೋರಣನ ಕೀಳಬೇಕು. ಆಮೇಲೆ ಊರಿನಲ್ಲಿರೋರಂಥವರೆಲ್ಲ ತೋರಣದಲ್ಲಿ ಕಿತ್ಕೊಂಬರ್ತಾರೆ. ಏನಿದು ಅಂದರೆ ಲೆಕ್ಕೆ ಪತ್ರೆ ಮತ್ತು ಇನ್ನೊಂದು ಬ್ಯಾಟೆ ಸೊಪ್ಪು ಅಂತ ಹೇಳ್ತಾರಲ್ಲ ಅದು. ಅಲ್ಲೂ ತೋರಣಕ್ಕೂ ಮಾವಿನ ಪತ್ರೆ, ಬ್ಯಾಟೆ ಪತ್ರೆ ಮತ್ತು ಬ್ಯಾಟೆ ಸೊಪ್ಪು ಅದನ್ನು ಮೂರನ್ನೂ ಸೇರಿಸಿ ತೋರಣ ಕಟ್ಟಿರ್ತಾರೆ ಊರ ಬಾಗಿಲಿನಲ್ಲಿ. ಅದನ್ನು ತೊಗೊಂಡು ಬಂದು ಊರಿನವರೆಲ್ಲರೂ ಕೂಡ ಹೋಗಿರ್ತಾರೆ. ಅಲ್ಲಿ ಮನೆಯಲ್ಲಿ ಎಲ್ಲರ ಮನೇಲೂ ತೊಗೊಂಡು ಬಂದು ಮನೆ ಬಾಗಿಲಿಗೆ ಕಟ್ತಾರೆ ಅದನ್ನು. ಪ್ಲೀಸ್ ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.